ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ತುಲಾ ರಾಶಿಯವರ ಭವಿಷ್ಯ. ಹೊಸ ಘಟನೆಗಳು ಇವರ ಜೀವನದಲ್ಲಿ ನಡೆಯುತ್ತದೆ. ತುಲಾ ರಾಶಿಯವರಿಗೆ ಜೂನ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಹೇಗಿರುತ್ತದೆ, ತುಲಾ ರಾಶಿಯವರಿಗೆ ಯಾವೆಲ್ಲ ರೀತಿಯ ಅದೃಷ್ಟ ಜೂನ್ ತಿಂಗಳಲ್ಲಿ ಸಿಗುತ್ತದೆ, ಯಾವೆಲ್ಲ ಶುಭ ಕಾರ್ಯಗಳು ನಡೆಯುತ್ತದೆ, ಯಾವೆಲ್ಲ ಅಶುಭ ಕಾರ್ಯಗಳು ಬರಲಿದೆ, ಆ ಅಶುಭ ಕಾರ್ಯಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ಒಂದು ತುಲಾ ರಾಶಿಯವರು ಜೂನ್ ತಿಂಗಳಲ್ಲಿ ಬಹಳಷ್ಟು ಬದಲಾವಣೆಯನ್ನು ಕಾಣಲಿದ್ದಾರೆ. ಈ ರಾಶಿಯವರು ಈ ತಿಂಗಳು ಅದೃಷ್ಟದಾಯಕವಾದ ತಿಂಗಳು ಅಂತ ಹೇಳಿದರೆ ತಪ್ಪಾಗಲಾರದು. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟಷ್ಟು ಅದ್ಭುತವಾಗಿರುತ್ತದೆ.
ಹಾಗಾದರೆ ತುಲಾ ರಾಶಿಯವರು ಜೂನ್ ತಿಂಗಳು ಹೇಗಿರುತ್ತದೆ ಅಂತ ನೋಡೋಣ ಬನ್ನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೂಡ ತುಲಾ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ತುಲಾ ರಾಶಿಯ ಜೂನ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯದಲ್ಲಿ ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋಣ. ತುಲಾ ರಾಶಿಯವರ ಗೋಚಾರ ಫಲಗಳೇನು, ಜೂನ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳಿಂದ ತುಂಬಿರುತ್ತದೆ ಅಂತ ತಿಳಿದುಕೊಳ್ಳೋಣ. ಈ ಒಂದು ಜೂನ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಜಾಕ್ಪಾಟ್ ತಿಂಗಳು ಅಂತ ಹೇಳಿದರೆ ತಪ್ಪಾಗಲಾರದು. ವಿಪರೀತವಾದಂತಹ ಅದೃಷ್ಟ ಅನ್ನೋದು ಈ ಜೂನ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಇರುತ್ತದೆ. ಈ ಒಂದು ರಾಶಿಯವರು ತುಂಬ ಅಂದರೆ ತುಂಬಾ ಒಂದು ಅದ್ಭುತವಾದಂತಹ ಅದೃಷ್ಟದಾಯಕವಾದಂತಹ ರಾಶಿ ಅಂತಲೇ ಹೇಳಬಹುದು. ಈ ತಿಂಗಳಲ್ಲಿ ಪಂಚಾಂಗದಲ್ಲಿ ಇರುವಂತಹ ಹನ್ನೆರಡು ರಾಶಿಯಲ್ಲೂ ಕೂಡ ತುಲಾ ರಾಶಿಯವರು ಜೂನ್ ತಿಂಗಳಲ್ಲಿ ಬಹಳನೇ ತುಂಬಾ ಅದೃಷ್ಟವನ್ನು ಮಾಡಿರುತ್ತಾರೆ. ಹಾಗೆಯೇ ವಿಪರೀತವಾದಂತಹ ಯೋಗಗಳು ಕೂಡ ಶುರುವಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆದಷ್ಟು ಅದೃಷ್ಟವಂತರು ಬೇರೆ ಯಾರು ಇರೋಕೆ ಸಾಧ್ಯನೇ ಇಲ್ಲ. ನೀವು ಏನೇ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನಿಮ್ಮ ಪೆಂಡಿಂಗ್ ಕೆಲಸಗಳು ಏನೇನಿದೆಯೋ ಎಲ್ಲವನ್ನ ಕೂಡ ಈ ಒಂದು ತಿಂಗಳಲ್ಲಿ ನೀವು ಕೈ ಹಾಕ್ಬೋದು. ಅದರಿಂದ ಖಂಡಿತವಾಗಿ ಕೂಡ ಸಕ್ಸಸ್ ಅನ್ನೋದು ಕಾಣೋಕೆ ಸಿಗುತ್ತದೆ. ಇನ್ನು ಭಾಗ್ಯಸ್ಥಾನದಲ್ಲಿ ಗುರುಗ್ರಹ, ಬುಧಗ್ರಹ, ರವಿಗ್ರಹ, ಇಂದ್ರಾದಿ ಗ್ರಹಗಳು ತುಂಬಾನೇ ನಿಮಗೆ ಒಳ್ಳೆಯ ಲಾಭ ಸ್ಥಾನದಲ್ಲಿ ಇರುತ್ತದೆ. ಗುರುಗ್ರಹ ಇದ್ದಾರೆ ಅಂದರೆ ನಿಮಗೆ ಗೊತ್ತಿರ್ಬೋದು, ಗುರು ಬಲ ಇರೋದ್ರಿಂದ ಖಂಡಿತವಾಗಿ ಕೂಡ ಸಕ್ಸಸ್ ಅನ್ನೋದು ಸಿಗ್ತಾನೆ ಹೋಗುತ್ತೆ. ಬುಧ ಗ್ರಹ ಇರೋದ್ರಿಂದ ಬುದ್ಧಿವಂತಿಕೆ ಅನ್ನೋದು ಕೂಡ ಹೆಚ್ಚಾಗುತ್ತದೆ. ರವಿಯಿಂದಲೂ ಕೂಡ ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಸಿಗುತ್ತದೆ. ಹಾಗಾಗಿ ಆರೋಗ್ಯ ಒಟ್ಟಾರೆಯಾಗಿ ಎಲ್ಲವೂ ಕೂಡ ಉತ್ತಮವಾಗಿರೋದ್ರಿಂದ ಟೋಟಲ್ ಆಗಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬಹಳ ಅಂದರೆ ಬಹಳ ಅದ್ಭುತವಾಗಿರುತ್ತದೆ. ಇನ್ನು ಪಿತ್ರಾರ್ಜಿತ ಆಸ್ತಿ ಅನ್ನೋದು ಈ ರಾಶಿಯವರಿಗೆ ಸಿಗುತ್ತದೆ. ಏನಾದರೂ ನಿಮ್ಮ ತಂದೆ ಅವರ ಆಸ್ತಿಗಳು ಇಲ್ಲ ತಾತನ ಕಾಲದ ಆಸ್ತಿಗಳು ನಿಮ್ಮ ಹೆಸರಿಗೆ ಮಾಡಿಸ್ಕೊಳ್ಬೇಕು ಅಂತ ಕೋರ್ಟು ಕಚೇರಿಯಲ್ಲಿ ಅಲೆದಾಡ್ತಾ ಇದ್ದೀರಾ, ಅಥವಾ ಅಣ್ಣ ತಮ್ಮಂದಿರ ನಡುವೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಜಗಳಗಳು ನಡೀತಾ ಇದೆಯಾ, ನೀವು ಕೂತು ಬಗೆಹರಿಸಿಕೊಳ್ಳಿ. ಖಂಡಿತವಾಗಿ ಕೂಡ ಈ ಒಂದು ತಿಂಗಳಲ್ಲಿ ಪಿತ್ರಾರ್ಜಿತ ಅಥವಾ ಯಾವುದೇ ರೀತಿಯ ಆಸ್ತಿಗಳು ಕೂಡ ನಿಮ್ಮ ಕೈ ಸೇರುವಂತಹ ಒಂದು ಶುಭ ದಿನ ಆಗಿರುತ್ತೆ. ಇನ್ನು ವಿದೇಶ ಪ್ರಯಾಣದ ಯೋಗ ಕೂಡ ಇದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು, ವಿದ್ಯಾರ್ಥಿಗಳು ಯಾರೇ ಆಗಿರಬಹುದು ಅಥವಾ ಏನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ವ್ಯಕ್ತಿಗಳಿಗೂ ಕೂಡ ಈ ಒಂದು ಜೂನ್ ತಿಂಗಳಲ್ಲಿ ವಿದೇಶಕ್ಕೆ ಹೋಗುವಂತಹ ಪ್ರಯಾಣವನ್ನು ಮಾಡುವಂತಹ ಕಾಲ ಕೂಡಿ ಬರುತ್ತದೆ.
ನೀವೇನೋ ಹೈಯರ್ ಎಜುಕೇಷನ್ ಸ್ಟಡೀಸ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಅಥವಾ ಏನಾದರೂ ಹೊಸ ವಿದೇಶಕ್ಕೆ ಹೋಗಿ ಕೆಲಸನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಕೂಡ ನಿಮಗೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಕಷ್ಟ ಇದ್ರೂ ಕೂಡ ಯೋಚನೆ ಮಾಡುವಂತಹ ಪರಿಸ್ಥಿತಿನೇ ಬರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗುವಂತಹ ಕಾಲ ಸಮಯ ಖಂಡಿತವಾಗಿ ಕೂಡಿ ಬಂದಿದೆ ಅಂತಲೇ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ನೀವು ಆರಾಮಾಗಿ ಹೈಯರ್ ಸ್ಟಡೀಸ್ಗೆ ಅಥವಾ ಕೆಲಸದ ವಿಚಾರವಾಗಿ ವಿದೇಶಕ್ಕೆ ಹೋಗಬಹುದು. ಇನ್ನು ವಿದೇಶದಲ್ಲಿ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸ್ನ ಕೂಡ ಮಾಡಬಹುದು. ಮೊದಲೇ ಹೇಳಿರುವ ವಿದೇಶದಲ್ಲಿ ಕೂಡ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸ್ನ ಮಾಡಬಹುದು. ವಿದ್ಯಾಭ್ಯಾಸ ಅಂತೂ ಈ ಒಂದು ಸಂದರ್ಭದಲ್ಲಿ ಅದ್ಭುತವಾಗಿರುತ್ತದೆ. ಬುಧ ಗ್ರಹ ಭಾಗ್ಯದಲ್ಲಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಬುದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಗುರುಗ್ರಹ ಇರೋದ್ರಿಂದ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ಆದರೂ ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ನಿಮಗೆ ಎಲ್ಲದರಲ್ಲೂ ಕೂಡ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಇನ್ನು ವ್ಯವಸಾಯ ಮಾಡೋರ್ಗಂತೂ ತುಂಬಾ ಒಂದು ಅನುಕೂಲಕರವಾದ ವಾತಾವರಣ ಇರುತ್ತೆ ಅಂತಲೇ ಹೇಳಬಹುದು. ನೀವೇನಾದರೂ ಫಾರ್ಮಿಂಗ್ ಮಾಡಬೇಕು, ಕೃಷಿಕರಾಗಬೇಕು, ಎಸ್ಪೆಷಲಿ ರೈತರಿಗೆ ಈ ಒಂದು ತಿಂಗಳು ತುಂಬಾ ಚೆನ್ನಾಗಿದೆ, ಅನುಕೂಲ ಇರುತ್ತೆ. ನೀವು ಬೆಳೆದಿರುವಂತಹ ಬೆಳೆಗೆ ಡಬ್ಬಲ್ ಹಣ ಸಿಗ್ತಾ ಹೋಗುತ್ತೆ, ಒಳ್ಳೆಯದೇ ಆಗಿರುತ್ತೆ. ಮತ್ತು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮದುವೆ ಆಗುವಂತಹ ಯೋಗ ಕೂಡಿ ಬರುತ್ತೆ. ಈ ಒಂದು ತುಲಾ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ತಿಂಗಳಲ್ಲಿ ನೀವೇನಾದರೂ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದರೆ, ತುಂಬ ವರ್ಷಗಳಿಂದ ಒಳ್ಳೆಯ ವರ ಅಥವಾ ವಧುನ ಹುಡುಕ್ತಾ ಇದ್ದರೆ ಈ ವರ್ಷದಲ್ಲಿ ನಿಮಗೆ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ಮದುವೆ ಆಗುವಂಥ ಯೋಗ ಕೂಡಿ ಬರುತ್ತೆ. ಆದರೆ ನೀವು ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟು ಒಳ್ಳೆಯದು, ಒಳ್ಳೆ ಸಂಬಂಧ ಕೂಡ ಸಿಗ್ತದೆ. ಇನ್ನು ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳಬಹುದು. ಇನ್ನು ನಿಮ್ಮ ಮನೆ ಸಂಗಾತಿಗಾಗಿ ಬರ್ತಾರೆ. ನಿಮ್ಮ ಉದ್ಯೋಗದ ಅವಕಾಶಗಳು ಉತ್ತಮ ರೀತಿಯಲ್ಲಿ ಇರುತ್ತೆ. ಹೌದು, ಹೊಸ ಕೆಲಸನ ಹುಡುಕ್ತಾ ಇದ್ದರೆ ಹೊಸ ಕೆಲಸನ ಮಾಡಬೇಕು ಅಂತ ಆಸೆ ಪಡುವಂತಹ ವ್ಯಕ್ತಿಗಳಿಗೆ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಎಷ್ಟು ಎಫರ್ಟ್ನ ಹಾಕಿ ನೀವು ಕೆಲಸನ ಅಥವಾ ಹುಡುಗಿನ ಅಥವಾ ಯಾವುದೇ ಒಂದು ಮನಸ್ಸಿಟ್ಟು ಮಾಡ್ತೀರೋ ಅದೆಲ್ಲ ಕೂಡ ಈ ಒಂದು ತಿಂಗಳಲ್ಲಿ ನಿಮಗೆ ಕೈ ಸೇರುತ್ತೆ ಅಂತಲೇ ಹೇಳಲಾಗುತ್ತದೆ. ಒಳ್ಳೆಯ ಆಫರ್ಸ್ಗಳು ಕೂಡ ಬರುತ್ತೆ, ಒಳ್ಳೊಳ್ಳೆ ಕೆಲಸಗಳು ನಿಮ್ಮ ಕೈಯ ಮುಂದೆ ಬರುತ್ತೆ. ನೀವು ಸ್ವಲ್ಪ ಯೋಚನೆ ಮಾಡಿ ಆ ಕೆಲಸಗಳನ್ನು ನೀವು ಆರಿಸ್ಕೊಂಡ್ರೆ ಖಂಡಿತವಾಗಿ ಕೂಡ ನಿಮ್ಮ ಜೀವನ ಅನ್ನೋದು ಬದಲಾಗುತ್ತೆ, ಸುಖಮಯವಾಗಿರುತ್ತೆ. ಇನ್ನು ಶುಕ್ರನಿಂದ ನಿಮಗೆ ಸಂಗಾತಿಯಿಂದ ಉತ್ತಮವಾದಂತಹ ಉದ್ಯೋಗ ಅನ್ನೋದು ಸಿಗುತ್ತೆ. ಶುಕ್ರ ಗ್ರಹದಿಂದ ನಿಮ್ಮ ಸಂಗಾತಿಗೂ ಕೂಡ ಉತ್ತಮವಾದಂತಹ ಉದ್ಯೋಗ ಅನ್ನೋದು ಸಿಗುವಂತಹ ಚಾನ್ಸಸ್ ಹೆಚ್ಚಿಗೆ ಇದೆ. ಇನ್ನು ಈ ರಾಶಿಯಿರುವಂತಹ ವ್ಯಕ್ತಿಗಳಿಗೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರೋದ್ರಿಂದ, ಗಂಡ ಹೆಂಡತಿ ಇಬ್ಬರು ದುಡಿಯೋದ್ರಿಂದ ಮನೆ ಒಳ್ಳೆಯ ವಾತಾವರಣ ಉತ್ತಮವಾಗಿರುತ್ತೆ. ಆರ್ಥಿಕವಾದಂತಹ ಲಾಭ ಅನ್ನೋದು ಕೂಡ ಕಾಣ್ತಾ ಹೋಗುತ್ತೆ. ಇನ್ನು ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭವಾಗುತ್ತೆ. ನಿಮ್ಮ ಸಂಗಾತಿಯ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅವರಿಂದಲೂ ಕೂಡ ನಿಮಗೆ ಲಾಭ ಆಗುತ್ತೆ. ಇನ್ನು ಕೇತು ಗ್ರಹ ಆರಂಭದಲ್ಲಿ ಸ್ವಲ್ಪ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಯಾವುದೇ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಆದಂತಹ ಹಣವನ್ನು ಕೂಡ ಪಡ್ಕೊಳ್ಬಹುದು. ಕೇತು ಕೂಡ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಈ ಊಹೆನೇ ಮಾಡಿರೋಲ್ಲ ಅಂತಹ ಹಣ ಬಂದು ನಿಮ್ಮ ಕೈ ಸೇರುತ್ತೆ. ನೀವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರ, ಆ ಸಾಲನ ಅವರು ನಿಮಗೆ ತೀರ್ಸೋಕ್ಕೆ ಆಗ್ತಿರಲಿಲ್ಲ, ಅಂತಹ ಹಣ ಕೂಡ ಅಥವಾ ಇಂಟ್ರೆಸ್ಟ್ ನಿಮಗೆ ಬಂದು ಸಿಗುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಈ ರೀತಿಯಾಗಿ ಅಥವಾ ಯಾವುದಾದ್ರೂ ಲೋನ್ಗೆ ಅಪ್ಲೈ ಮಾಡಿರ್ತೀರ, ಏನೋ ಒಂದು ವಿಶೇಷವಾಗಿ ಒಂದು ವಿಷಯವಾಗಿ ಅದು ಡಿಲೇ ಆಗ್ತಾ ಇರುತ್ತೆ, ಆದರೆ ಯೋಚನೆ ಮಾಡಬೇಡಿ. ಈ ಒಂದು ತಿಂಗಳಲ್ಲಿ ನಿಮ್ಮ ಲೋನ್ ಅಮೌಂಟ್ ನಿಮ್ಮ ಕೈ ಸೇರುತ್ತೆ. ನೀವು ಅಂದ್ಕೊಂಡಿರುವಂತಹ ಕೆಲಸದಲ್ಲೆಲ್ಲ ಸಕ್ಸಸ್ ಅಂತಲೇ ಹೇಳಬಹುದು. ಇನ್ನು ನಿಮಗೆ ಸಡನ್ನಾಗಿ ಯಾವುದೇ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಬರುವಂತಹ ಚಾನ್ಸಸ್ ಹೆಚ್ಚಿಗೆ ಇದೆ. ಎಲ್ಲ ರೀತಿಯ ಹಣ ನಿಮ್ಮ ಕೈ ಸೇರೋದ್ರಿಂದ ರಾಹುಗ್ರಹ ಕೂಡ ಎಲ್ಲ ಒಂದು ವಿಶೇಷವಾದ ಸ್ಥಾನದಲ್ಲಿರೋದ್ರಿಂದ ರಾಹುಗ್ರಹ ಎಲ್ಲನೂ ಬಿಟ್ಕೊಡೋದ್ರಿಂದ ಅನುಕೂಲಕರವಾಗಿರುವಂತಹ ದಿನಗಳನ್ನ ನೋಡ್ಬೋದು. ಹಾಗಾಗಿ ಖಂಡಿತವಾಗಿ ಕೂಡ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ತಿಂಗಳಲ್ಲಿ ಸಾಕಷ್ಟು ಒಳ್ಳೆಯದೇ ಆಗುತ್ತೆ. ಇನ್ನು ನೀವು ಎಷ್ಟು ಒಳ್ಳೆಯದನ್ನು ಪಡ್ಕೊಳ್ತೀರಾ ಅಂದರೆ ನೀವು ಯೋಚನೆನೇ ಮಾಡಿರಲ್ಲ. ಈ ರೀತಿಯಾಗಿ ಎಲ್ಲವೂ ಕೂಡ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ತಿಂಗಳು ಈ ರಾಶಿಯವರಿಗೆ ತುಂಬ ಅಂದರೆ ತುಂಬಾ ಲಾಭ ಮತ್ತು ಅನುಕೂಲ ಅನ್ನೋದು ಸಿಗುತ್ತೆ. ಇನ್ನು ಹಾಗಾಗಿ ಈ ರಾಶಿಯಲ್ಲಿರುವಂಥ ವ್ಯಕ್ತಿಗಳು ಈ ತಿಂಗಳಲ್ಲಿ ನೀವು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡಿದ್ದೇ ಆದಲ್ಲಿ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಇನ್ನು ಏನು ಮಾಡಿದರೂ ಕೂಡ ಗುರುಗ್ರಹ ಬಲದಿಂದ ನೀವು ಎಲ್ಲನೂ ಕೂಡ ಲಾಭ ಸ್ಥಾನದಲ್ಲಿ ಭಾಗ್ಯೋದಯದ ಕಾಲದಲ್ಲಿ ಇರಬಹುದು. ಇನ್ನು ಮನೆ ತಗೋಬೇಕು ಅಂತ ಅಂದ್ಕೊಂಡಿದ್ರೆ, ಹೊಸ್ದಾಗಿ ಆಸ್ತಿ ತಗೋಬೇಕು, ಸೈಟ್ ತಗೋಬೇಕು, ಚಿನ್ನಗಳನ್ನ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಕೂಡ ಒಳ್ಳೆಯ ಸಕ್ಸಸ್ಸನ್ನು ಕಂಡುಕೊಳ್ಳುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ತಿಂಗಳಲ್ಲಿ ಮಾಡೋಕ್ಕಾಗದೇ ಇರೋಂಥ ಕೆಲಸನೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದು ಇರೋದ್ರಿಂದ ನೆಮ್ಮದಿಯನ್ನು ಕಂಡುಕೊಳ್ತೀರಾ ನೀವು. ಇಷ್ಟೆಲ್ಲ ಶುಭ ಫಲಗಳನ್ನು ಈ ರಾಶಿಯವರು ನೋಡಿದ್ರಿ. ಇನ್ನು ಅಶುಭ ಫಲಗಳು ಏನಿದೆ? ಅಶುಭ ಫಲಗಳು ಇರೋದ್ರಿಂದ ಕಡಿಮೆ ಪರ್ಸೆಂಟಲ್ಲಿ ರಾಹುನಿಂದ ನಿಮ್ಮ ಮಕ್ಕಳ ಬಗ್ಗೆ ನೀವು ಸ್ವಲ್ಪ ತೊಂದರೆಯನ್ನು ಅನುಭವಿಸಬೇಕಾಗಿ ಬರುತ್ತದೆ. ಅವರ ಆರೋಗ್ಯದಲ್ಲೇ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದಲ್ಲೇ ಆಗಿರ್ಬೋದು. ತುಲಾ ರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ, ಆದರೆ ತುಲಾ ರಾಶಿಯವರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು ನೀವು ಗಮನನ ಕೊಡಬೇಕು. ಹೆಚ್ಚು ಗಮನನ ಕೊಟ್ಟು ಮಕ್ಕಳನ್ನ ಜೋಪಾನವಾಗಿ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ತೊಂದರೆಗಳು ಕೂಡ ಎದುರಾಗುವ ಸಾಧ್ಯತೆ ಇದೆ. ಹಾಗಾಗಿ ಮುಖ್ಯವಾಗಿ ನೀವು ನಿಮ್ಮ ಮಕ್ಕಳ ಬಗ್ಗೆ ನಿಗಾವನ್ನು ವಹಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ಬರೀ ಶುಭ ಫಲಗಳೇ ಸಿಗ್ತಾ ಹೋಗುತ್ತೆ. ಇನ್ನು ಪರಿಹಾರಗಳನ್ನ ಏನು ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ನೀವು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸ್ತಾ ಖಂಡಿತವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ಇನ್ನು ಗಣೇಶನ ಆರಾಧನೆಯನ್ನು ಈ ಒಂದು ಸಂದರ್ಭದಲ್ಲಿ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ಶಿವನ ಆರಾಧನೆ ಮಾಡಿದ್ರೂ ಕೂಡ ನಿಮಗಿರುವಂತಹ ಅಶುಭ ಫಲಗಳು ಕಡಿಮೆ ಆಗ್ತಾ ಹೋಗುತ್ತೆ. ಶುಭ ಫಲಗಳನ್ನ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತದೆ. ಆದರೂ ಕೂಡ ತುಲಾ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ತುಂಬ ಶುಭ ಫಲಗಳೇ ಇದೆ ಅಂತಲೇ ಹೇಳಬಹುದು. ಜೂನ್ ತಿಂಗಳಲ್ಲಿ ಬಹಳ ಅದೃಷ್ಟ ಅನ್ನೋದು ಈ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತಪ್ಪದೇ ಓಂ ನಮೋ ನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಕೂಡ ತುಲಾ ರಾಶಿಯವರಿಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು.